ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಇವತ್ತು ಎರಡು ವಿಚಾರಗಳನ್ನು ನಿಮ್ಮ ಗಮನ ಸೆಳೆಯುವ ಪ್ರಯತ್ನ. ಒಂದು, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟದ್ದಲ್ಲ, ಕಾರ್ಯಕ್ರಮಕ್ಕೆ ಒಂದು ರೀತಿ ಒಳಗೆ ಅವಹೇಳನ ಮಾಡಿದ್ರೇನೋ ಅನ್ನುವಂಥದ್ದು ಅಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಅದೊಂದು, ಇನ್ನೊಂದು ರಾಜಕೀಯದೊಂದು, ಎರಡು ಗಮನ ಸೆಳೆಯುವಂಥದ್ದು ಇವತ್ತು ವಿಶೇಷ ಕಾರ್ಯಕ್ರಮ. ಸಿವಗಂಗಾ ರಂಗಮಂದಿರದ ನಾಮಫಲಕ ಧ್ವಂಸ, ರೋಲ್ ಕಾಲ್ ಅಧಿಕಾರಿಗಳಿಗೆ ಎಸ್ ಟಿ ಸೋಮಶೇಖರ್ ಚಾಟಿ ಬೀಸ್ತೀರಾ? ಅದ್ರ ಜೊತೆಯಲ್ಲಿ ಸೋಮಶೇಖರ್ ಇದ್ದಿದ್ರೆ ಅನ್ನುವಂಥದ್ದು ಬಿ ಜೆ ಪಿಯ ಚರ್ಚೆ. ಈ ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಂದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡಂತಿರುವಂತಹ ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಸಿವಗಂಗಾ ರಂಗಮಂದಿರ ಇದೆ. ಬಹಳಷ್ಟು ಜನ ಶಿವಗಂಗಾ ಸಾರ್ ನಿಮಗೆ ಉಚ್ಚಾರಣೆ ಬರೋದಿಲ್ಲ ಅಂತ ಹೇಳ್ತೀರಿ, ಇಲ್ಲ, ಅದು ಸಿವಗಂಗಾ ರಂಗಮಂದಿರವೇ. ಮತ್ತು ಇನ್ನೊಮ್ಮೆ ಸ್ಪಷ್ಟನೆ ಕೊಡ್ತಾ ಇದ್ದೇನೆ. ಸಿವಗಂಗಾ ರಂಗಮಂದಿರದ ನಾಮಫಲಕವನ್ನು ಬಿ ಡಿ ಎ ಅಧಿಕಾರಿಗಳು ಧ್ವಂಸವನ್ನು ಮಾಡಿ ರಾಜಾರೋಷವಾಗಿ ಬಹುದೊಡ್ಡ ಕೆಲಸವನ್ನು ಮಾಡಿದ್ದೇವೆ ಅಂಥೇಳಿ ತಲೆ ಎತ್ತಿ ನಡೀತಾ ಇದ್ದಾರೆ. ಸಾಹಿತ್ಯದ ಗಂಧವಿಲ್ಲದ ಬಿ ಡಿ ಎ ಅಧಿಕಾರಿಗಳ ಈ ದುಷ್ಕೃತ್ಯವನ್ನು ಪ್ರತಿಯೊಬ್ಬರು ಖಂಡಿಸಬೇಕಾಗಿದೆ. ಖಂಡಿಸುವ ಮಾರ್ಗ ಒಂದು ಕಡೆಗಾದರೆ, ಈ ಕ್ಷೇತ್ರದ ಶಾಸಕರು ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಈ ವರದಿಯನ್ನು ಗಮನಿಸಿ ಆ roll call B D A ಅಧಿಕಾರಿಗಳಿಗೆ ಚಾಟಿ ಬೀಸ್ತಾರ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಇವತ್ತು ರಂಗಮಂದಿರಗಳು ಕಣ್ಮರೆಯಾಗ್ತಾ ಇವೆ, ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಹೊಸ ರಂಗಮಂದಿರಗಳು ಬರ್ತಾ ಇಲ್ಲ. ಉದಾಹರಣೆಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿಯೇ ರಂಗಮಂದಿರದ ಕೊರತೆ ಇದೆ, ರಂಗಮಂದಿರದ ಕೊರತೆ ಇದೆ ಅಂಥೇಳಿ ಅನೇಕ ಬಾರಿ ಸೋಮಶೇಖರ್ ಅವರ ಬಳಿ ಮನವಿ ಮಾಡಿದ್ದೇವೆ ನಾವು. ಒಂದು ರಂಗಮಂದಿರದ ವ್ಯವಸ್ಥೆಯನ್ನು ಮಾಡಿಕೊಡಿ, ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಇಲ್ಲ ಅಂಥೇಳಿ ಅಂತ. ಈ ಸಂದರ್ಭದಲ್ಲಿ ನಾನು ಅಂತ ಪ್ರಸ್ತಾಪ ಮಾಡೋದಕ್ಕೆ ನನಗೆ ಸರಿ ಅನಿಸೋದಿಲ್ಲ. ಯಾಕಂದರೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಯಶವಂತಪುರ ಕ್ಷೇತ್ರ ಅಂತ ಮೊದಲ ಬಾರಿ ಆದಾಗ ಕೂಡ ಅದರ ಪ್ರಥಮ ಅಧ್ಯಕ್ಷ ನಾನು, ಈಗಲೂ ಕೂಡ ಅಧ್ಯಕ್ಷನಿದ್ದೇನೆ. ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಜಾಗದ ಕೊರತೆ ಇದೆ, ರಂಗಮಂದಿರ ಆಗಲಿ ಕಲಾಮಂದಿರ ಆಗಲಿ ಯಾವುದೂ ಇಲ್ಲ ಇಲ್ಲಿ ಅನ್ನುವಂಥದ್ದು ನಮ್ಮ ಮಾತುಗಳು, ಹೋರಾಟಗಳು ನಡೀತಾ ಇತ್ತು. ಅದೊಂದು ಕಡೆಗೆ ಆ ವಿಚಾರಕ್ಕೆ ನಾನು ಹೀಗೆ ಹೋಗೋದಿಲ್ಲ. ಮಲ್ಲಿಕಾರ್ಜುನ ಮಹಾಮನೆ ಅನ್ನುವಂತಹ ಸಾಹಿತಿ, ಕವಿ, ರಂಗನಟ ಬಹುಶಃ ಈ ಮಹಾಮನೆಯವರಿಗೆ ಬೇರೆ ಕೆಲಸವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವು ಮಾತನಾಡಿಕೊಳ್ಬಹುದು. ಯಾಕೆ ಅಂತಂದರೆ ಇಪ್ಪತ್ತ ನಾಲ್ಕು ಗಂಟೆಯೂ ಕೂಡ ಸಾಹಿತ್ಯದ ಚಿಂತನೆ, ರಂಗದ ಚಿಂತನೆ, ರಂಗನಟನೆಯ ಚಿಂತನೆ, ಬರೀ ಇದರಲ್ಲೇ ಮುಳುಗಿ ಹೋಗಿರುವಂಥ ಈ ಮಹಾಮನೆಯವರು ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ತಮ್ಮ ಸ್ವಂತ ದುಡ್ಡಿನಲ್ಲಿ, ತಮ್ಮ ಸ್ವಂತ ನಿವೇಶನದಲ್ಲಿ, ತಮ್ಮ ಸ್ವಂತ ಖರ್ಚಿನೊಳಗೆ ತಮ್ಮ ಮನೆಯನ್ನು ರಂಗಮಂದಿರವನ್ನಾಗಿ ಪರಿವರ್ತಿಸಿಕೊಂಡು ಪ್ರತಿ ಸಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಯಾರೂ ಮಾಡಲಿಕ್ಕೆ ಹೋಗೋದಿಲ್ಲ. ಯಾರಾದರೂ ಪುಕ್ಷಟ್ಟೆ ಜಾಗ ಕೊಟ್ಟರೆ ಕೆಲಸವನ್ನು ಮಾಡುವಂಥವ್ರು. ಆ ವಿವರ ಮತ್ತೆ ನಾನು ಕೊಡ್ತಾನೆ. ಅವರು ಆ ರಂಗಮಂದಿರಕ್ಕೆ ಹೋಗುವಾಗ ಸ್ವಲ್ಪ ಜನಕ್ಕೆ ಎಲ್ಲಿದೆ ಏನಿದೆ ಅಂಥೇಳಿ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಆ ರಸ್ತೆಯ ಬದಿಯೊಳಗೆ ಒಂದು ದೊಡ್ಡದಾಗಿರ್ತಕ್ಕಂಥ ನಾಮಫಲಕ ಇತ್ತೀಚೆಗೆ ಹಾಕಿದ್ರು ಅವರು. ಇಷ್ಟು ವರ್ಷ ಹಾಕೇ ಇರಲಿಲ್ಲ, ಇಷ್ಟು ವರ್ಷ ನಾಮಫಲಕವನ್ನೇ ಹಾಕಿರಲಿಲ್ಲ. ರಸ್ತೆಯ ಬದಿಯಲ್ಲಿ ಬರುವಂತಹವರಿಗೆ ಗೊತ್ತಾಗಲಿ ಅಂಥೇಳಿ ಶಿವಗಂಗಾ ರಂಗಮಂದಿರ ಅಂತ ಒಂದು ಬೋರ್ಡನ್ನು ಹಾಕಿದ್ರು. ಆ ರಂಗಮಂದಿರದಲ್ಲಿ ಏನೇನು ಕಾರ್ಯಕ್ರಮ ಆಗುತ್ತೆ ಅನ್ನೋ ಒಂದು ವಿವರ ಕೊಡೋದಕ್ಕೋಸ್ಕರವಾಗಿ ಹಾಕಿದಂತಹ ಬೋರ್ಡನ್ನು ಕಾನೂನು ಬಾಹಿರ ಅಂಥೇಳಿ ಬಿ ಡಿ ಎ ಅಧಿಕಾರಿಗಳು ಕಾನೂನು ರೀತಿ ಕ್ರಮ ಕೈಗೊಂಡಿದ್ದಾರೆ. ಅದು ತುಂಬ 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 ದೊಡ್ಡ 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 ಸನ್ಮಾನವನ್ನು ಮಾಡಬೇಕು ಅವರಿಗೆ. ಯಾಕೆ ಅಂತಂದರೆ ನೀವು ಕಾನೂನು ಕ್ರಮ ಕೈಗೊಂಡಿದ್ದಕ್ಕೆ ನಮ್ಮ ವಿರೋಧ ಇಲ್ಲ, ನನ್ನ ವಿರೋಧವೂ ಇಲ್ಲ, ಒಪ್ತೀನಿ ನಾನು. ರಸ್ತೆಯ ಬದಿಯಲ್ಲಿದ್ದ ಬಹುದೊಡ್ಡದಾಗಿರ್ತಕ್ಕಂತಹ ಶಿವಗಂಗಾ ರಂಗಮಂದಿರದ ನಾಮಫಲಕವನ್ನು ಧ್ವಂಸಗೊಳಿಸೋರಲ್ಲ ಸ್ವಾಮಿ. ಸ್ವಲ್ಪ ಮುಂದೆ ಹೋದರೆ ಬಾರ್ ಅಂಡ್ ರೆಸ್ಟೋರೆಂಟಿನ ನಾಮಫಲಕವಿತ್ತು, ಅದು ನಿಮ್ಮ ಕಣ್ಣಿಗೆ ಬೀಳಲಿಲ್ಲ. ಬೇರೆ ಬೇರೆ ನಾಮಫಲಕಗಳಿತ್ತು, ಕಣ್ಣಿಗೆ ಬೀಳಲಿಲ್ಲ. ಶಿವಗಂಗಾ ರಂಗಮಂದಿರದ ನಾಮಫಲಕ ಮಾತ್ರ ಧ್ವಂಸ ಮಾಡಿದ್ದಿರಲ್ಲ. ಸಾಹಿತ್ಯದ ಗಂಧ ಗಾಳಿ ಇಲ್ಲದಲೇ ಇರತಕ್ಕಂಥ, ಕನ್ನಡದ ಬಗ್ಗೆ ಗೌರವ ಇಲ್ಲದಲೇ ಇರತಕ್ಕಂಥ, ಕೇವಲ ರೋಲ್ ಕಾಲ್ ಮಾಡುವಂಥ ಅಧಿಕಾರಿಗಳು ನೀವು ಆಗಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನು ಹಲವರು ನಿಮ್ಮನ್ನು ಕೇಳ್ತಾ ಇದ್ದಾರೆ. ಅದರಿಂದ ನಿಮಗೇನು ತೊಂದರೆ ಆಗಿತ್ತು? ಯಾರಿಗೆ ತೊಂದರೆ ಆಗಿತ್ತು ಅದರಿಂದ? ಹಾಗಿದ್ರೆ ಇಡೀ ಕೆಂಗೇರಿ ಉಪನಗರದಲ್ಲಿರ್ತಕ್ಕಂಥ ಒತ್ತುವರಿ ಮಾಡಿರ್ತಕ್ಕಂಥ ಬಹುದೊಡ್ಡ ಫುಟ್ಪಾತ್ಗಳನ್ನು ಕಿತ್ತು ಹಾಕಕ್ಕೆ ನಿಮಗೆ ತಾಕತ್ತಿಲ್ಲ, ಎಷ್ಟು ರೋಲ್ ಕಾಲ್ ಮಾಡಿದ್ದೀರಿ? ಕೆಂಗೇರಿ ಉಪನಗರದ ಮೊದಲನೇ ಮುಖ್ಯ ರಸ್ತೆಯಲ್ಲಿ ಒಂದು ನರಪಿಳ್ಳೆ ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಇಡೀ ಎಲ್ಲ ಫುಟ್ಪಾತಿನ ಮೇಲೆಯೇ ಬೋರ್ಡ್ಗಳನ್ನು ಹಾಕಲಾಗಿದೆ. ಬೋರ್ಡ್ ತೆಗೆಸುವ ತಾಕತ್ತು ನಿಮಗಳಿಗಿಲ್ಲ. ಬಿ ಡಿ ಎಗಳು, ಬಿ ಬಿ ಎಂ ಪಿ ಎಲ್ಲರಿಗೂ ಕೂಡ. ರಂಗಮಂದಿರದ ಬೋರ್ಡ್ ಪಕ್ಕದಲ್ಲಿದ್ದನ್ನು ಧ್ವಂಸಗೊಳಿಸಿದ್ದೀರಿ ಅಂತ ಹೇಳಿದ್ರೆ ನಾಚಿಕೆಯಾಗಬೇಕು ನಿಮಗೆ. ನಿಮ್ಮನ್ನು ಡ್ಯಾಶ್ ಡ್ಯಾಶ್ ಛೀ ತೂ ಅಂತ ಜನ ಉಗುದರೂ ತಪ್ಪಿಲ್ಲ ಅಂಥೇಳಿ ಮಾತನಾಡ್ತಾ ಇದ್ದಾರೆ. ಇದಕ್ಕೆ ನಾನು ಈ ಕ್ಷೇತ್ರದ ಶಾಸಕ, ಸಹಕಾರ ಸಚಿವ, ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಮನವಿಯನ್ನು ಮಾಡ್ತಾ ಇದ್ದೇನೆ. ನೀವು ಕಲೆ, ಸಾಹಿತ್ಯ, ಸಂಸ್ಕೃತಿಯ ಕಾರ್ಯಕ್ರಮಕ್ಕೆ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದೀರಿ. ಜಾತಿ ಮತ ಭೇದವನ್ನು ನೋಡದೆ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ, ಕನ್ನಡದ ಕೆಲಸಗಳಿರಲಿ, ನಾನು ಇದ್ದೇನೆ ಅಂತ ನೀವು ಬೆಂಬಲಿಸಿದ್ದೀರಿ. ನಗರ ಪ್ರದೇಶದವರು ಬಂದು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಆ ನಗರ ಪ್ರದೇಶದವರ ಕಾರ್ಯಕ್ರಮಕ್ಕೆ ನೀವು ದೇಣಿಗೆಯನ್ನು ಕೊಟ್ಟಿದ್ದೀರಿ. ನಾನು ಯಾವುದು ಅಂತ ಹೇಳೋದಿಲ್ಲ ನಾನು, ಯಾಕೆಂದರೆ ಇಂಥ ಕಾರ್ಯಕ್ರಮ ಬೇಕು ಅಂತ ಹೇಳುವಂಥವ್ರು. ನಿಮ್ಮದೇ ಕ್ಷೇತ್ರದೊಳಗೆ ಮಲ್ಲಿಕಾರ್ಜುನ ಮಹಾಮನೆಯವರು ಮಾಡಿರ್ತಕ್ಕಂಥ ಒಂದು ರಂಗಮಂದಿರದ ಕಾರ್ಯಕ್ರಮಕ್ಕೂ ತಾವುಗಳು ಅನೇಕ ಬಾರಿ ಬಂದಿದ್ದೀರಿ, ಬೇಷಂದಿದ್ದೀರಿ, ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದೀರಿ. ರಸ್ತೆಯ ಬದಿಯಲ್ಲಿ ಇದ್ದಂಥ ನಾಮಫಲಕವನ್ನು ಧ್ವಂಸ ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಚಾಟಿ ಏಟನ್ನು ಬೀಸಿ ತಕ್ಷಣವೇ ಆ ನಾಮಫಲಕವನ್ನು ಪುನರ್ ಪ್ರತಿಷ್ಠಾಪಿಸುವುದರ ಮೂಲಕವಾಗಿ ನಾನು ಸಾಹಿತ್ಯದ ಜೊತೆ, ನಾನು ರಂಗಮಂದಿರದ ಜೊತೆ, ನಾನು ರಂಗ ಕಲಾವಿದರ ಜೊತೆ, ಎಲ್ಲರ ಜೊತೆ ನಾನು ಇದ್ದೇನೆ ಅಂತೇಳಿ ನೀವು ತೋರಿಸ್ಕೊಡ್ಬೇಕು ಸೋಮಶೇಖರ್ ಅವರೇ. ಇಲ್ಲದೇ ಹೋದರೆ, ಈ ಅಧಿಕಾರಿಗಳ ಉಪಟಳ ಜಾಸ್ತಿ ಆಗ್ತಾ ಹೋದರೆ ಕನ್ನಡಿಗರ ಮೇಲೆಯೇ ಇವರ ದಬ್ಬಾಳಿಕೆ ಅಂದರೆ ಏನು ಹೇಳಬೇಕು? ಅದೇ ರಸ್ತೆಯಲ್ಲಿ ಒಮ್ಮೆ ನೋಡಿ, ನೀವು ನೋಡಿದ್ದೀರಿ, ಅದೇ ರಸ್ತೆಯ ಒಳಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟಿಂದ ಹಿಡಿದು ಪ್ಲೇಬುಡ್ಡಿನಿಂದ ಹಿಡಿದು ಬೇರೆ ಬೇರೆ ವ್ಯಾಪಾರದ ಬೋರ್ಡುಗಳು ರಾರಾಜಿಸ್ತವೆ. ಅವನ್ನು ತೆಗೆದಿಲ್ಲ, ಈ ಬೋರ್ಡ್ ತೆಗೆದಿದ್ದಾರೆ. ಒಲಿ ತೆಗೆದ್ರಿ, ಕಾನೂನು ಬಾಹಿರ ಬೋರ್ಡ್ ಹಾಕಿದ್ದು ಸಂತೋಷ. ಏನು ಸಾಧಿಸಿಬಿಟ್ರಿ? ಏನು ಸಾಧಿಸಿಬಿಟ್ರಿ? ರಂಗಮಂದಿರದ ವೈಶಿಷ್ಟ್ಯ ನಿಮಗೆ ಗೊತ್ತಿಲ್ಲ. ನಾನು ಮಲ್ಲಿಕಾರ್ಜುನ ಮಹಾಮನೆಯವರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ, ಶಿವಗಂಗದ ಬಗ್ಗೆ ಮಾತನಾಡ್ತಾ ಇಲ್ಲ. ಇವತ್ತು ರಂಗ ನಟನೆ ಎಷ್ಟು ಕಷ್ಟ ಇದೆ ಎನ್ನುವಂಥದ್ದು ಗೊತ್ತಿದೆ. ರಂಗಮಂದಿರಗಳಿಲ್ಲ ಅಂತ ಹೇಳ್ತಾ ಇದ್ದೇವೆ. ಇಂತಹ ಸಂದರ್ಭದೊಳಗೆ ಕೆಂಗೇರಿ ಉಪನಗರದ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿರ್ತಕ್ಕಂಥ ಶಿವಗಂಗಾ ರಂಗಮಂದಿರದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ನೀವೇನಾದ್ರು ಗಮನಿಸಿದ್ದೀರಾ? ನೀವು ಸಹಾಯ ಮಾಡಬೇಡಿ ಅಧಿಕಾರಿಗಳೇ. ನೀವು ತಿಂದಂಥ ಎಂಜಲು ಕಾಸಿನೊಳಗೆ ರಂಗಮಂದಿರಕ್ಕೆ ಹೋಗಿ ಕೊಡುಗೆಯನ್ನು ಕೊಡಬೇಕಾದ ಅಗತ್ಯತೆ ಇಲ್ಲ, ಅದನ್ನು ತೆಗೆದುಕೊಳ್ಳುವುದೂ ಇಲ್ಲ ಅವರು ಮಹಾಮನೆಯವರು. ನೀವು ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಹೋಗಿ ತಿಂಡಿ ಗಿಂಡಿ ಕೊಡಿಸುವಂಥ ಅಗತ್ಯತೆ ಇಲ್ಲ. ಕನಿಷ್ಠ ಸೌಜನ್ಯಕ್ಕಾದರೂ ಆ ಬೋರ್ಡನ್ನು ಬಿಡುವಂಥ ಆಲೋಚನೆ ನಿಮಗೆ ಬರಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ತಲೆ ಒಳಗೆ ಏನಿದೆ ರೀ? ಏನಿದೆ? ಆ ರಂಗಮಂದಿರಕ್ಕೆ ಎಂ ಎಸ್ ಸತ್ಯವಂತರಿಂದ ಹಿಡಿದು ದೊಡ್ಡ ದೊಡ್ಡ ರಂಗಕರ್ಮಿಗಳು, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ರಂಗಕರ್ಮಿಗಳು, ಸಾಹಿತಿಗಳು, ಕಲಾವಿದರುಗಳು, ಹಿರಿ ಹಿರಿತೆರೆ ಕಿರಿತೆರೆಯ ನಟರುಗಳು ಒಂದಲ್ಲ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಕೆಂಗೇರಿ ಉಪನಗರ ಸಾಂಸ್ಕೃತಿಕ ನಗರ ಅಂತ ನಾವೆಲ್ಲರೂ ಹೇಳ್ಕೊತೇವೆ. ಆದರೆ ನಿಜಕ್ಕೂ ಸಾಂಸ್ಕೃತಿಕ ನಗರವನ್ನು ನಿರಂತರವಾಗಿ ಉಳಿಸಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ ಮಹಾಮನೆ ಶಿವಗಂಗದ ಮೂಲಕವಾಗಿ. ಇಂಥ ಶಿವಗಂಗಾ ರಂಗಮಂದಿರದ ಜನ ಹೋಗಲಿಕ್ಕೆ ಅನುಕೂಲ ಆಗಲಿ, ಹುಡುಕಾಡುವುದು ಬೇಡ. ಇನ್ನು ಸರ್ ಎಂ ವಿಶ್ವೇಶ್ವರಯ್ಯ ಬಡಾವಣೆ ಬಹಳ ಏನೋ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ ಅಂತ ಅಲ್ಲ, ಒಂದಷ್ಟು ಜನಕ್ಕೆ, ರಂಗ ಅಭಿಮಾನಿಗಳಿಗೆ, ರಂಗ ಕಲಾವಿದರಿಗೆ, ರಂಗಪ್ರಿಯರಿಗೆ ಗೊತ್ತಾಗಬೇಕು ಅಂತ ಬೋರ್ಡ್ ಹಾಕಿದರೆ ಬೋರ್ಡನ್ನು ಕಿತ್ತಿ ಬಿಸಾಕಿದಿರಲ್ಲ, ನಾಚಿಕೆ ಆಗಬೇಕು ನಿಮಗೆ ಅಂತ ಹೇಳ್ತಾ ಈ ಬಗ್ಗೆ ತಕ್ಷಣವೇ ಸೋಮಶೇಖರ್ ಅವರು ಗಮನ ಹರಿಸಬೇಕು. ಅವ್ರ ಕೈಲೇ ಬೋರ್ಡ್ ಹಾಕಿಸ್ತೀರೋ, ನೀವೇ ನಿಮ್ಮ ಸ್ವಂತ ಹಣದಲ್ಲಿ ಬೋರ್ಡ್ ಅದನ್ನು ವಾಪಸ್ ಹಾಕಿಸ್ತೀರೋ, ಏನು ಮಾಡ್ತೀರೋ ಗೊತ್ತಿಲ್ಲ. ನಿಜಕ್ಕೂ ಈ ಬೋರ್ಡನ್ನು ನೀವು ವಾಪಸ್ ಹಾಕಿಸುವುದರ ಮೂಲಕವಾಗಿ ನಾನು ಸಾಂಸ್ಕೃತಿಕ ಕೆಲಸಗಳಿಗೆ ನಿಮ್ಮ ಜೊತೆಯಲ್ಲಿ ಇದ್ದೀನಿ ಅನ್ನುವಂಥನ್ನು ತೋರಿಸ್ಕೊಡ್ಬೇಕು ಅನ್ನುವಂಥ ಆಗ್ರಹವನ್ನು, ಮನವಿಯನ್ನು, ಪ್ರೀತಿಪೂರ್ವಕವಾಗಿರ್ತಕ್ಕ ಒತ್ತಾಯವನ್ನು ಎಲ್ಲ ಸಾಂಸ್ಕೃತಿಕ ರಾಯಭಾರಿಗಳ ಮೂಲಕವಾಗಿ ನಾನು ನಿಮಗೆ ಗಮನ ಸೆಳೀತಾ ಇದ್ದೇನೆ. ಬಹುಶಃ ಇದಾಗ್ಬೋದು ಅಂತ ಅಂದ್ಕೊಂಡಿದ್ದೇನೆ, ನೋಡೋಣ ಏನಾಗುತ್ತೆ ಅಂತೇಳಿ ಅಂತ.
ಇನ್ನೊಂದು ವಿಚಾರ, ಒಂದು ಕಡೆಗೆ ಸಂಸ್ಕೃತಿ ಸಾಂಸ್ಕೃತಿಕ ಅನ್ನುವಂಥದ್ದು ಮಾತನಾಡಿದ ಮೇಲೆ ಮತ್ತೆ ರಾಜಕಾರಣಕ್ಕೆ ಬಂದರೆ ಬೇಸರ ಅನಿಸ್ಬೋದನ್ನ, ಬಟ್ ನನಗೆ ಗೊತ್ತಿಲ್ಲ. ಮೊನ್ನೆ ನಾನು ಸುದ್ದಿಯನ್ನು ಮಾಡಿದಾಗ ಹೇಳಿದ್ದೆ, ಭಾನುವಾರದ ವಿರಾಮವನ್ನು ತೆಗೆದುಕೊಳ್ಳಿ, ನಂತರ ಸೋಮವಾರ ವಿಚಾರವನ್ನು ಹೇಳ್ತೇನೆ ಅಂತೇಳಿ ಅಂತ. ಮೂಡ ಹಗರಣದ ಹಿನ್ನೆಲೆಯೊಳಗೆ ಮೈಸೂರು ಚಲೋ ಭಾರತೀಯ ಜನತಾ ಪಕ್ಷದಿಂದ ನಡೀತು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಿಂದಲೇ ಕೂಡ ಅದು ಆರಂಭವಾಯಿತು. ಆ ಸಂದರ್ಭದೊಳಗೆ ಬಸ್ಸಿನ ವ್ಯವಸ್ಥೆ, ಬಸ್ಸಿಲ್ಲ, ಬಸ್ ಬೇಕು ಅನ್ನುವಂಥದ್ದು ಒಂದು ಕಡೆಗಾದರೆ, ಒಂದು ಐದಾರು ಕ್ಷೇತ್ರಗಳನ್ನು ಸೇರಿ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರಬೇಕು ಅನ್ನುವಂಥ ಆಲೋಚನೆ ಇತ್ತು. ಒಂದು ವೇಳೆ ಯಶವಂತಪುರ ಕ್ಷೇತ್ರದವರು ಮಾತ್ರ ಇಲ್ಲಿ ಸೇರಿ ಉಳಿದಂಥವರೆಲ್ಲ ಬೇರೆ ಕಡೆ ಬನ್ನಿ ಅಂದಿದ್ರೆ ಕಾರ್ಯಕ್ರಮ ಫೇಲ್ಯೂರ್ ಆಗ್ಬಿಡ್ತಾ ಇತ್ತಾ? ಇದು ಮಾತಾಡ್ತಾ ಇದ್ದಿದ್ದು ಫೇಲ್ಯೂರ್ ಆಗ್ತಾ ಇರಲಿಲ್ವೇನೋ ಗೊತ್ತಿಲ್ಲ ನನಗೆ. ಯಾಕೆ ಈ ಮಾತು ಬಂತು, ಯಾಕೆ ಫೇಲ್ಯೂರ್ ಆಗುತ್ತೆ, ಘಟಾನುಘಟಿ ನಾಯಕರುಗಳು ಇಲ್ವಾ ಅಂತ ಪ್ರಸ್ತಾಪವಾದಾಗ ಅಲ್ಲಿ ನಡೀತಾ ಇದ್ದಂಥ ಚರ್ಚೆ ಏನು ಅಂತ ಹೇಳಿದ್ರೆ, ಸರಿಯಾಗಿ ಬಸ್ ಸಿಗ್ತಿಲ್ಲ, ಬಸ್ ಕೊಡ್ತಿಲ್ಲ, ಸಂಘಟನೆ ಮಾಡೋರಿಲ್ಲ ಅನ್ನುವುದರ ಜೊತೆಗೆ ಇವತ್ತು ಏನಾದರೂ ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದ ಶಾಸಕರಾಗಿದ್ದಾರೆ, ಭಾರತೀಯ ಜನತಾ ಪಕ್ಷದಲ್ಲಿಯೇ ಸಕ್ರಿಯವಾಗಿ ಈಗ ಉಳಿದಿದ್ದರೆ ಇಡೀ ಆ ಒಂದು ಜಾಗದ ತುಂಬ ಜನ ಜಾತ್ರೆ ಅಂತ ಆಗ್ತಾ ಇತ್ತು. ಸೋಮಶೇಖರ್ ಅವರ ಸಂಘಟನೆಯನ್ನು ಮಾಡ್ತಾ ಇದ್ರು, ಎಲ್ಲ ತರಹದ ವ್ಯವಸ್ಥೆಗಳನ್ನು ಕೂಡ ಅವರು ಮಾಡ್ತಾ ಇದ್ರು. ಆ ಜನ ಕರೆ ತರುವಲ್ಲಿ, ಜನ ಸೇರಿಸುವಲ್ಲಿ ಎತ್ತಿದ ಕೈ. ಅದಕ್ಕೆ ಮನಮೋಹನ್ ಸಿಂಗ್ ಪ್ರಧಾನಿಯಾದ ಕಾರ್ಯಕ್ರಮ ಮಾಡಿದ್ದು ಸಾಕ್ಷಿಯಾದರೆ, ನರೇಂದ್ರ ಮೋದಿಯವರನ್ನು ಕರೆಸಿದ ಕಾರ್ಯಕ್ರಮವೂ ಸಾಕ್ಷಿಯಾಗಿದ್ದಕ್ಕೆ ಕಾರಣ ಸೋಮಶೇಖರ್. ಆದರೆ ಇವತ್ತು ಸೋಮಶೇಖರ್ ಇಲ್ಲ, ಸಾಕಷ್ಟು ತೊಂದರೆ, ಎಲ್ಲ ಸಂಪನ್ಮೂಲಗಳಿಂದಲೂ ತೊಂದರೆಯಾಗುತ್ತಿದೆ. ಸೋಮಶೇಖರ್ ಇದ್ದಿದ್ರೆ ತೊಂದರೆ ಆಗ್ತಾ ಇರಲಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಅದಕ್ಕಿನ್ನು ಕೆಲವೊಬ್ಬರು ಅಂದರು, ಸೋಮಶೇಖರ್ ಇದ್ದಿದ್ರೆ ಚೆನ್ನಾಗಿ ಆಗ್ತಿತ್ತು, ಸೋಮಶೇಖರ್ ಈಗ ಇಲ್ಲದೆ ಇದ್ರೂ ಕೂಡ ತೊಂದರೆ ಇಲ್ಲ, ಮಾರೇಗೌಡರು ಇದ್ದಾರಲ್ಲ, ಅರೆ ಮಾರೇಗೌಡರು ಇದ್ದು ಬಿಟ್ರೆ ಜನ ಸೇರಿಸ್ಬಿಡ್ತಾರೆ. ಹಾಗಾದರೆ ನಗರ ಜಿಲ್ಲಾ ಅಧ್ಯಕ್ಷ ಅನಿಲ್ ಚಳಗೇರಿ ಆಗೋದಿಲ್ವ ಜನನ ಸೇರ್ಸಕ್ಕೆ? ಗ್ರಾಮಾಂತರ ಅಧ್ಯಕ್ಷ ಇವರು ಯಾರೋ ಮಾರೇ ಸಾರಿ ರಂಗರಾಜ್ ಅವ್ರ ಕೈಲಾಗೋದಿಲ್ವೇ? ಏ ಮಾರೇಗೌಡರೊಬ್ಬರೇ ಸೇರಿಸ್ಬೇಕಿತ್ತ ಅಂತ ಹೇಳಿದಾಗ ಮಾರೇಗೌಡರೇ ಬೇರೆ ಬಸ್ ಮಾಡಿದ್ರು, ಇವರಿಗೆ ಬೇರೆ ಬಸ್ ಬಂತು. ಮಾರೇಗೌಡರು ತಮ್ಮ ಸ್ವಂತ ಖರ್ಚಲ್ಲಿ ಬಸ್ ಮಾಡಿದ್ರಂತೆ, ಇವ್ರು ಸ್ವಂತ ಖರ್ಚಿನಲ್ಲಿ ಬಸ್ ಮಾಡೋಕ್ಕಾಗ್ತಿಲ್ಲ ಅಂತ ಬೇರೆ ಬೇರೆ ಬಸ್ಗಳು ವ್ಯವಸ್ಥೆ ಆಗ್ತಾ ಇತ್ತಂತೆ. ಅಂತೆ ಕಂತೆಗಳ ಮಧ್ಯೆಯೊಳಗೆ ಮಾರೇಗೌಡರಿಂದ ಒಂದು ಮೂರು ಮೂರುವರೆ ಸಾವಿರ ಜನ ಸೇರ್ಕೊಂಡ್ರು ಇಲ್ದೋ ಜನ ಕಡಿಮೆ ಆಗ್ತಿತ್ತು ಅನ್ನೋದ್ರ ಜೊತೆಗೆ ಯಾರು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ನಗರ ಗ್ರಾಮಾಂತರದ ಆಕಾಂಕ್ಷಿಗಳು, ಅವರು ನನಗೆ ಐದು ಬಸ್ ಇರಲಿ, ಹತ್ತು ಬಸ್ ಇರಲಿ, ನಾಲ್ಕು ಬಸ್ ಇರಲಿ, ಎಂಟು ಬಸ್ ಇರಲಿ ಅಂದವರೆಲ್ಲ ನಮಗೆ ಒಂದು ಬಸ್ಸು ಸಾಕು, ಎರಡು ಬಸ್ಸು ಸಾಕು, ಒಂದು ಬಸ್ಸು ಸಾಕು, ಎರಡು ಬಸ್ಸು ಸಾಕು ಅಂತಂದ್ರಂತೆ. ಪಾಪ ಟ್ರೈನ್ ಬಿಟ್ಟರೆ ನಾವು ಟ್ರೈನ್ ಕೊಟ್ಟಿದ್ರೆ ಸರಿ ಹೋಗ್ತಿತ್ತೇನೋ ಅಂತ ಜನ ಮಾತನಾಡ್ತಾ ಇದ್ರು.
ಇದು ಎಲ್ಲೋ ಒಂದು ಕಡೆಗೆ ಸೋಮಶೇಖರ್ ಅವರು ಇರುವ ಕಡೆ ನ್ಯಾಯವನ್ನು ಕೊಟ್ಟು ಜನರನ್ನು ಸೇರಿಸಿ ನನ್ನ ತಾಕತ್ ನೋಡಿ ಅನ್ನುವುದರಲ್ಲಿ ಎತ್ತಿದ ಕೈ ಎನ್ನುವುದಕ್ಕೆ ಸೋಮಶೇಖರಿಗೆ ಬಿ ಜೆ ಪಿಯಲ್ಲಿ ಸಕ್ರಿಯವಾಗಿಲ್ಲದೆ ಇದ್ದರೂ ಕೂಡ ಸೋಮಶೇಖರ್ ಇದ್ದಿದ್ರೆ ಅನ್ನುವಂತಹ ಮಾತು ಚರ್ಚೆ ಆಗ್ತಾ ಇತ್ತು. ಚನ್ನಪಟ್ಟಣದ ಸುತ್ತಮುತ್ತ ಕಾಂಗ್ರೆಸ್ಸಿನವರ ಸಭೆ ಸಮಾರಂಭಕ್ಕೆ ಸೋಮಶೇಖರ್ ಅವರ ಭಾವಚಿತ್ರ ಇರುವಂಥ ಒಂದಷ್ಟು ಬ್ಯಾನರ್ಗಳು ರಾರಾಜಿಸ್ತಾ ಇತ್ತು. ಆದರೆ ಇಲ್ಲಿ ಸೋಮಶೇಖರ್ ಇದ್ದಿದ್ರೆ ಚೆನ್ನಾಗಿತ್ತು, ಸೋಮಶೇಖರ್ ಇದ್ದರೆ ಚೆನ್ನಾಗಿತ್ತು ಅಂತ ಅನ್ನುವುದರ ಜೊತೆಗೆ ಇನ್ನು ಕೆಲವರು ಅಂತಿದ್ರು, ಇದ್ದಿದ್ರೇನು ಮುಂದೆ ಬರ್ಬೋದನ್ನೋ ನೋಡೋಣ ಬಿಡಿ, ಯಾರಿಗೆ ಗೊತ್ತು ರಾಜಕೀಯದಲ್ಲಿ ಏನು ಬೇಕಾದ್ರೂ ಆಗಬಹುದೇನೋ ಅನ್ನುವಂಥ ಒಂದು ಚಟಾಕಿಯು ಕೂಡ ಹಾರಿ ಬಂತು ಅನ್ನುವಂಥ ವಿಚಾರವನ್ನು ಹೇಳ್ತಾ ಜನ ಸೇರಿದ್ದು ಮಾರೇಗೌಡರ ಅತಿ ಹೆಚ್ಚು ಬಸ್ಸಿನಿಂದಲೋ ಅಥವಾ ಅನಿಲ್ ಚಳಿಗೇರಿ ರಂಗರಾಜರು ಅವರ ಪಕ್ಷದ ತೆಗೆದುಕೊಂಡ ಬಸ್ಸಿನಿಂದಲೋ ಗೊತ್ತಿಲ್ಲ, ಒಟ್ಟಿನೊಳಗೆ ಜನ ತುಂಬಿತ್ತು. ಅದು ಕೇವಲ ಯಶವಂತಪುರ ಕ್ಷೇತ್ರದಲ್ಲ, ಉಳಿದ ಎಲ್ಲ ಕಡೆ ಐದು ಆರು ಕ್ಷೇತ್ರಗಳು ಸೇರಿತ್ತು ಅನ್ನುವಂಥದ್ದನ್ನು ಹೇಳ್ತಾ ಆ ಜನದ ಬಗ್ಗೆ ನಾನು ಹೇಳಕ್ಕೆ ಹೋಗಲಿಲ್ಲ. ಸೋಮಶೇಖರ್ ಇದ್ದಿದ್ರಿ ಅಂತ ಬಿ ಜೆ ಪಿಯ ಕಾರ್ಯಕ್ರಮದಲ್ಲಿ ಚರ್ಚೆಯಾಗಿದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ಈ ಮಧ್ಯದಲ್ಲಿ ಮತ್ತೆ ನಾನು ಸೋಮಶೇಖರ್ ಅವರಿಗೆ ಇನ್ನೊಮ್ಮೆ ನೆನಪು ಮಾಡ್ತಾ ಇದ್ದೇನೆ, ಸಿವಗಂಗಾ ರಂಗಮಂದಿರದ ನಾಮಫಲಕವನ್ನು ಪುನರ್ ಪ್ರತಿಷ್ಠಾಪಿಸಿ ಅಂತ ಆಗ್ರಹಪೂರ್ವಕ ಪ್ರೀತಿಪೂರ್ವಕ ಮನವಿಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.